ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮಿ. ನಂದು ನೇಟಿವ್ ಬಂದು ರಾಯಚೂರು. ಇವಾಗ ಕರೆಂಟ್ಲಿ ನಾವು ಸ್ಟೇ ಆಗಿರೋದು ಬ್ಯಾಂಗ್ಳೂರಲ್ಲಿ. ನಮ್ಮ ತಂದೆ ಹೆಸರು ರವೀಂದ್ರ ಅಂತ, ನನ್ನ ತಾಯಿ ರಂಗಮ್ಮ ಅವರು. ನನ್ನ ತಾಯಿ ಮನೆ ಕೆಲಸ ಮಾಡ್ತಾರೆ, ನನ್ನ ತಂದೆ ಪ್ಲಂಬರಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ನಾನು ಡಿಗ್ರಿ ಕಂಪ್ಲೀಟ್ ಮಾಡಿ ಈಗ ಒಂದು 2 ಇಯರ್ಸ್ ಆಯಿತು. ಇದು ನಂದು KAS first attempt. So ನಾನು KAS attempt ಮಾಡುವಾಗ ನನಗೇನು ಐಡಿಯಾ ಇರಲಿಲ್ಲ, ಏನು ಸ್ಟಡಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳಿ. ಸೊ ಸೆಲ್ಫ್ ಸ್ಟಡಿ ಮೇಲೆ ಫೋಕಸ್ ಮಾಡಿದ್ದೆ. ಸೊ ಪ್ರಿಲಿಮ್ಸು ಮೇನ್ಸ್ ಕಂಪ್ಲೀಟ್ ಮಾಡಿದ್ಮೇಲೆ ನನಗೆ ಮೇನ್ ಪಾರ್ಟ್ ಇದ್ದಿದ್ದೆ ಇಂಟರ್ವ್ಯೂ. ಸೊ ಆಗ ನನಗೆ ಗೊತ್ತಾಗಿದ್ದು ರಾಜ್ಕುಮಾರ್ ಅಕಾಡೆಮಿ ಬಗ್ಗೆ. ರಾಜ್ಕುಮಾರ್ ಅಕಾಡೆಮಿದಲ್ಲಿ ಫ್ರೀ ಮಾಕ್ ಇಂಟರ್ವ್ಯೂ ಕೊಡ್ತಾಯಿದ್ರು. ನಂಗೆ ಅದು ಭಾಳ ಹೆಲ್ಪ್ಫುಲ್ ಆಯಿತು. ಇಲ್ಲಿ ಬಂದಾಗ ಅವ್ರ ಕಾನ್ಫಿಡೆನ್ಸ್ ಬೂಸ್ಟ್ ಮಾಡಿದ್ರು ತುಂಬ. ಅದು ಮೇಜರಾಗಿ ನನಗೆ ಕ್ಯಾರಿ ಫಾರ್ವರ್ಡ್ ಆಯಿತು. ಮತ್ತು ಅವ್ರು ಕೊಟ್ಟಿದ್ದ ರಿವ್ಯೂಸ್ ಆಗಿರ್ಬೋದು, ತುಂಬ ಇಲ್ಲಿ ಅಂತ ಎನ್ವಿರಾನ್ಮೆಂಟ್ ಕೂಡ ಅಷ್ಟೇ ಭಾಳನೇ ಹಂಬಲ್ ಆಗಿತ್ತು. ಪ್ರತಿ ಒಂದು ರಿವ್ಯೂ, ಪ್ರತಿ ಒಂದೊಂದು ಮಾರ್ಕ್ ಮಾಡಿ ಹೇಳಿದ್ದು ನಂಗೆ ಭಾಳ ಹೆಲ್ಪ್ಫುಲ್ ಆಯಿತು. ಸೊ ನಾನು ಫ್ಯೂಚರ್ ಆಸ್ಪಿರೆಂಟ್ಸ್ಗೆ ಹೇಳೋದು ಇಷ್ಟಪಡೋದಂದರೆ, ಕಷ್ಟ ಆಗುತ್ತೆ, ನಮ್ಗಾಗಲ್ಲ ಅನ್ನೋದೊಂದನ್ನು ಬಿಟ್ಟು ನಾನು ಮಾಡೇ ಮಾಡ್ತೀನಿ, ಆಗುತ್ತೆ ನನ್ನ ಕೈಲಿ ಅಂತ ಒಂದು ಧೈರ್ಯ ಮಾಡಿ ಮುಂದೆ ಬನ್ನಿ. ಆಗೋದಿಲ್ಲ, ಇದು ತುಂಬ ಕಷ್ಟ ಇದೆ, ಇಲ್ಲ ಆ ಥರ ಬೇರೆ ಏನೋ ಕರಪ್ಷನ್ ಇದೆ, ಅದು ಇದು ಅಂತ ಏನೂ ತಲೆ ಕೆಡಿಸ್ಕೋಬೇಡಿ. ಈಸಿ ಇದೆ. ನೀವು ಹಾರ್ಡ್ ವರ್ಕ್ ಮಾಡಿದ್ರೆ, ಹಾರ್ಡ್ ವರ್ಕ್ ಜೊತೆ ಸ್ಮಾರ್ಟ್ ವರ್ಕ್ ಯೂಸ್ ಮಾಡಿದ್ರೆ ಖಂಡಿತ 1 ಇಯರಲ್ಲಿ ಕ್ರ್ಯಾಕ್ ಮಾಡ್ಬೋದು. ಸೊ ನಂದು ಇದು ಫಸ್ಟ್ ಅಟೆಂಪ್ಟಲ್ಲೇ ನಾನು ಕ್ರ್ಯಾಕ್ ಮಾಡಿರೋದು. ಸೊ ನೆಕ್ಸ್ಟ್ ನಂದು ಫ್ಯೂಚರ್ ಪ್ಲ್ಯಾನ್ಸ್ ಏನಿದೆ ಅಂದರೆ, ಇವಾಗ KAS ಆಗಿದೆ. ಸೊ ನೆಕ್ಸ್ಟ್ ಇಯರ್ ನಾನು UPSC attempt ಕೊಡಬೇಕು ಅಂತ ಇದ್ದೀನಿ. So I try my best. And also ಈ ಪೋಸ್ಟ್ ಏನಾಗಿದೆ ಅದರಿಂದ ನನ್ನ ಸೊಸೈಟಿಗಾಗಲಿ, ನನ್ನ ಪೋಸ್ಟ್ನ ನಾನು 100% ಎಫಿಷಿಯೆಂಟಾಗಿ ನಾನು ವರ್ಕ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಈಗ ಕೊನೆಯದಾಗಿ ರಾಜ್ಕುಮಾರ್ ಅಕಾಡೆಮಿಗೆ, ಇಲ್ಲಿರೋಂಥ ಎಲ್ಲ ಆಫೀಸರ್ಸ್ಗೆ, ಯಾರೇ ಟ್ರೈನ್ ಮಾಡಿದ್ರು ಪ್ರತಿಯೊಬ್ಬರಿಗೂ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ.